ಶ್ರೀಮಂತ ರಾಜಗುಳಿಗ ಕ್ಷೇತ್ರ ಮೂಡುಮನೆಗುತ್ತು ಬಂದಲೆ ಪಚ್ಚನಾಡಿ ಇದರ MahaKumbhabhishekam ಏಪ್ರಿಲ್ ನಾಲ್ಕರಿಂದ ಏಳರವರೆಗೆ ಶ್ರೀ ಕ್ಷೇತ್ರದಲ್ಲಿ ನಡೆಯಲಿದ್ದು, ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಮಂಗಳೂರಿನ ಪಚ್ಚನಾಡಿಯ ಮೂಡುಮನೆಗುತ್ತು ಬಂದಲೆ ಶ್ರೀಮಂತ ರಾಜಗುಳಿಗ ಕ್ಷೇತ್ರದಲ್ಲಿ ನೆರವೇರಿತು.
ವಕ್ರತುಂಡ ಮಹಾಕಾಯ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ. ಏಳು ತಾರೀಕು ಮುಟ್ಟ ಕ್ಷೇತ್ರ ನಡಪುನಂಚಿನ ಬೇತೆ ಬೇತೆ ಧಾರ್ಮಿಕ ಸಾಂಸ್ಕೃತಿಕ
ಪಿಲ್ಚಂಡಿನ ದುಂಬುದಿ ಒಂದು ಅಂಚನೆ ಉಲ್ಲಾಲ್ದಿಲ್ನ ನಾಗದೇವರನ್ನ ಭೈರವನ್ನ ಅಂಚನೆ ಕುಪ್ಪೆಡ್ದಕಲೆಲ್ಲ ಅಂಚನೆ ಕುಟುಂಬದ ಸತ್ಯಲನ್ನ ದುಂಬುದಿ ಒಂದು ಶ್ರೀಮಂತ ರಾಜಗುಳಿಗನ ಪುನರ್ ಪ್ರತಿಷ್ಠಾಪನೆ ಆದ ಎಲ್ಲಂಜಿಗೆ ಪದ್ರಾಡು ವರ್ಷ ಆಪುಂಡು. ಅಂಚ ಈ ಪದ್ರಾಡು ವರ್ಷ ಆಪುನಂಚಿತ್ತನ ಸಂದರ್ಭಡು ಗುಳಿಗಡ ವಿಚಾರಣೆ ಮಲ್ಪುನಂಚಿತ್ತನ ಸಂದರ್ಭಡು ಎಂಕೊಂಜಿ ಕುಂಭಾಭಿಷೇಕ ಆವಡು ಪಂದು ಆಯನ ಅನುಗ್ರಹಡು ಗ್ರಾಮದ ದೇವರು ಗ್ರಾಮದ ದೈವಲಿನ ದುಂಬುದೀದು ಜೈದ. ಏಪ್ರಿಲ್ ಮೂಜಿ ತಾರೀಕಿಗೆ ಶುರುವಾಯಿನ ಸಾಧಾರಣ ಒಂದು ಏಳು ತಾರೀಕು ಮುಟ್ಟ ವಿಜೃಂಭಣೆಡು ಜಾತ್ರೋತ್ಸವ ನಡಪೆರೆ ಉಂಡು. ಮೂಜಿ ತಾರೀಕಿಗೆ ಪದವಿನಂಗಡಿ ಕಟ್ಟೆರ್ದು ಹೊರೆಕಾಣಿಕೆ ಭಾರೀ ವಿಜೃಂಭಣೆಡು ಅಂಚನೆ ಶ್ರೀಮಂತರಾಜಗುಳಿಗನ ಭಕ್ತಿರ್ನಕುಲು ಐಕೆ ಬೋಡಾಪುನಂಚಿತ್ತನ ವ್ಯವಸ್ಥೆ ಮಲ್ತದು. ಟ್ಯಾಬ್ಲು ವಾದ್ಯ ಬ್ಯಾಂಡ್ ಅಂಚನೆ ನಾಸಿಕ್ ಬ್ಯಾಂಡ್ ಅವು ತಂದೆ ಕಲ್ಲಡ್ಕದ ಗೊಂಬೆ ಅಂಚನೆ ಪಟ್ಟ ಪರಕೆದ ಕೆಲವು ಬುಳ್ಳಿ ವಸ್ತುಲು ಅಂಚನೆ ಹೊರೆಕಾಣಿಕೆಗೆ ಬೋಡಾಪುನಂಚಿತ್ತನ ಕೆಲವು ಮಾತ ವಸ್ತುಲು ನಮ್ಮ ಶ್ರೀದೇವಿ ಕಟ್ಟೇರ್ದು ಪದಂಗಡಿ ಕಟ್ಟೇರ್ದು ಮೆರವಣಿಗೆ ರೂಪಡು ಕ್ಷೇತ್ರಗೂ ಬರ್ರಂಡು. ಆ ಐದು ಬೊಕ್ಕ ಕ್ಷೇತ್ರದ ನಡಪುನಂಚಿತ್ತಿನ ಪೂಜೆ ಪುರಸ್ಕಾರಗಳು ನಾಲ್ಕು ತಾರೀಕಿಗೆ ನಾಗದೇವರನ ಪೂಜೆ, ಅಪ್ಪೆಗೆ ಚಂಡಿಕಯಾಗ, ಮಹಾ ಅನ್ನ ಸಂತರ್ಪಣೆ, ಅವೇ ಬಯ್ಯಗೆ ಮಹಾ ಒಂಜಿ ಸಭಾ ಕಾರ್ಯಕ್ರಮ ನಡಪರಂಡು. ನೆಟ್ಟು ಸಾಧಾರಣ Dubai, Muscat, Bahrain, Qatar, Kuwait, Abu Dhabi ಅಂಚನೆ ನಮ್ಮ ಹಿರಿಯಕ್ಕಲಿನ ದುಂಬುದಿ ಒಂದು ಮಲ್ಲ ಸಭಾ ಕಾರ್ಯಕ್ರಮ ಮಲ್ಪರಂಡು. ಸಾಧಾರಣ ಒಂದು ಇವತ್ತ ಒಂಜಿ ಜನ ಎಂಕಲಿಗೆ ಸಭಾ ಕಾರ್ಯಕ್ರಮಗೂ ಎಂಗುಲು ಶ್ರೀಮಂತ ರಾಜಗುಳಿಗನಿಗೆ ಬರ್ತಾ ಪನ್ಪುನಂಚಿತ್ತನ ಬಲುಭಾಷೆಯನ್ನು ಕುರಿತು ಮಹಾ ಸಭಾ ಕಾರ್ಯಕ್ರಮ ನಡಪರಂಡು. ಅವು ಐದು ಬೊಕ್ಕ ಎಂಕಲಿಗೆ ಏಪೊರ್ದಿಂಚಿ ಎಂಕಲ್ಡ ಒಂಜಿ ಪ್ರದರ್ಶನ ಅಂದಕ್ಕೆ ಏನೊಂದಿಲ್ಲೇರು ನಿಕ್ಲೆ ಗೊತ್ತುಪ್ಪು ಶಾರದಾ ಆರ್ಸ್ ದಕಲ್ನ ಕತೆ ಎಡ್ಡೆಂಡು ಪನ್ಪುನ ಚಿತ್ತನ ನಾಟಕಲ ಆಯರಂಡು. ಅವತ್ತಂದೆ ಐದು ತಾರೀಕಿಗೆ ಶ್ರೀಮಂತ ರಾಜಗುಳಿಗನ ಪದ್ನಾರು ವರ್ಷಗೂ ನಡಪುನಂಚಿತ್ತನ MahaKumbhabhishekam, ಐದು ಬೊಕ್ಕ ಮಹಾ ಅನ್ನ ಸಂತರ್ಪಣೆ, ಬಯ್ಯಾಗೆ ಪಾವಂಜ ಮೇಲದಕಲ್ನ ಶ್ರೀ ದೇವಿ ಮಹಾತ್ಮಯ ಪನ್ಪುನಂಚಿತ್ತನ ಯಕ್ಷಗಾನ ಆಯರಂಡು. ಆಜನೇ ತಾರೀಕಿಗೆ ಅಪ್ಪನ ದರ್ಶನ ಸೇವೆ, ಅಂಚನೆ ವರ್ಷಗೊಂಜ ಆಪುನಂಚಿತ್ತಿನ ಎಂಕಲ್ನ ಕುಪ್ಪೆಟದಕಲು ಪರಿವಾರ ಶಕ್ತಿಲೆನ ಕೋಲೋತ್ಸವ. ಐತ ಮನದಾನಿ ಏಳು ತಾರೀಕಿಗೆ ವಿಜೃಂಭಣೆಡು ಶ್ರೀಮಂತ ರಾಜಗುಳಿಗನ ಬೈದಿನ ಭಕ್ತರು ಊರ್ದಕುಲು ಪರ ಊರ್ದಕುಲು ಅಂಚನೆ ವಿದೇಶದಕುಲು ಮಾತ ಸೇರ್ದು ಐದು ವಿಜೃಂಭಣೆದ ಹೊಂದಿಕೊಂಡ ತೇರು ಗಗ್ಗಾರ ಸೇವೆ ಕೊರಂಡು. ಇದು ಯಾನ ಮಲ್ಪುನತ್ತೆ ಇದು ಎಂಕಲ್ನ ಮೂಡು ಮನೆ ಗೊತ್ತುದ ದೈವ ದೇವರು ಮಲ್ಪವನೋ ಪಂಪು ಚಿತ್ರ ವಿಚಾರ ಜತದು ಜತದು ಪಿದಾರ್ದ ನೆಕ್ಕು ಮಸ್ತ್ ಜನ ಸಹಕಾರ ಮಲ್ಪೋಡು. ಅವತ್ತಂದೆ ಎನ್ನ ಬಾರಿ ಮಲ್ಲ ಆತ್ಮೀಯರು ಮೀಡಿಯಾದಕ್ಕಲು ಎಂಕುಲು ನಾಟಕ ರಂಗಡು ಪುನಗಲ ಮಸ್ತ್ ಮುಕುಲು ಸಹಕಾರ ಮಲ್ದೇರು. ಅಂಚನೆ ನಮ್ಮ ಕ್ಷೇತ್ರಗೂ ಮಸ್ತ್ ಎಂಕುಲು ಪನಿ ಕೂಡ್ಲೆ ಬತ್ತದು.
ಈ ಕ್ಷೇತ್ರದ ವಿಚಾರದಾದ ಪಂಡಂತ ಇಂಗುಲು ಶುದ್ಧ ಮನಸ್ಸುಡು ಧರ್ಮದ ಸಾದಿಡು ನಡತೊಂದು ಇತ್ತದು. ಇಂಗಲ್ನ ಕಷ್ಟ ಇತ್ತಂಡ ಬೇನ ಬೇಸರ ಇತ್ತಂಡ ಮೂಲ ಬತ್ತದು ಆ ದೈವಡ ನಟ್ಟಂಡ ಖಂಡಿತವಾದ್ಲ ಆ ದಾದ ಕಷ್ಟಂಡ ಅವೇನು ಆ ಶ್ರೀಮಂತ ರಾಜಗಳಿಗೆ ಪರಿಹಾರ ಮಲ್ತು ಕೊರ್ಪೇರು. ಒಂದು ಎನ್ನ ವೈಯಕ್ತಿಕ ಅನುಭವ ಒಂದು.